ಸಂದೇಶ ಕೊಡಕ್ಕಂತ ನಾನು ಒಂದು ರೀಲ್ ಮಾಡಕತ್ತೀನಿ. ಎದಕ್ಕ? ಎದಕ್ಕೆ ನಾ ಕರೆಸ್ಟ್ ಹೊಡೆಯತ್ತೆ ನಗುತ್ತಿ?
ಆಯ್ತು ಹೇಳು, ಒಯ್ಕ ಬಿಡು ಪೋರ್. ಎದ್ದತಂದ್ರ ನಾನು ಬರೋದೇ ಇಲ್ಲ ನೋಡ್ರಿ.
ನಮಗೆ ತಲೆ ಊಟ ಮಾಡ್ಬಿಡು. ಅಲ್ಲ, ಮತ್ತೆ ಡೈಲಾಗ್.
ಒಯ್ ಈಗ ಎಬ್ಬುಷ ಕರೆ.
ಅಲ್ಲ, ನೀನು ನಗತ್ನಾಗ.
ನಾನು ಮಾಡ್ರಿ ಕೇಳಪ್ಪಿ ನಾನು.
ನೀನು ನಗತ್.
ನಾನು ಎಬ್ಬಸ್ಬೇಕು ಪೋರಿ, ಸುಮ್ಮನೆ ಇದ್ದು ಬಿಡು ನಮ್ಮ.
ಮುಚ್ಚೆ ನಿಂತ ಪಟ್ನ. ಸ್ವಲ್ಪ ಚಿಕನ್ ಅಂಗಡಿಯಾಗ ಒಂದು ರೀಲ್ ಶೂಟ್ ಮಾಡ್ಕೋಬೇಕು, ಚಿಕನ್ ಅಂಗಡಿ ಹೊಂಟೀವಿ. ಸಾನ್ವಿನ ಕಟಿಂಗ್ ಮಾಡ್ಸತ್ ನೀ ಹೆಂಗ್ ಆಗತೈತಿ ಮಮ್ಮಿ? ರೀ, ನಾ ಸೇವಿಂಗ್ ಮಾಡ್ಸಕ್ ಬಂದೀನಿ. ಸಾನ್ವಿ ಮಕ್ಕಂದಲ್ಲ, ನಾ ಸೇವಿಂಗ್ ಮಾಡಿಸ್ಬೇಕು.
Welcome back to Khiladi Jodi YouTube channel.
Kill, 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 Kiladi.
ನಾ ಇವತ್ತು ಎಲ್ಲಿಗೆ ಹೋಗ್ಬೇಕಂತೀರಿ?
ಪಾರ್ಲರ್.
ಹ್ಞೂ, ಪಾರ್ಲರ್ಗೆ ಹೋಗ್ಬೇಕಂತ ಮಾಡಿದ್ದೆ. ಪಾರ್ಲರ್ಗೆ ಹೋಗ್ಬೇಕು, ಕೂದಲು ಕಟ್ ಮಾಡಿಸ್ಬೇಕು. ಭಾಳ ದಿನ ಆಯ್ತು ಕೂದಲು ಕಟ್ ಮಾಡಿಸಿ. ಒಂದ್ರಾಗ ಎರಡು ಎರಡು ಆಗಾಕತ್ಬಿಟ್ಟ ನನ್ನ ಕೂದಲಾಗ, ಬೆಳವಣಿಗೆ ಆಗಲ್ಲ. ಅದಕ್ಕೆ ಈಗ ಅಲ್ಲಿಗೆ ಹೊಂಟೀವಿ. ಏನೋ ಶೇವಿಂಗ್ ಮಾಡಿಸ್ಕೊಂತಾನಂತ. ಶೇವಿಂಗ್ ಮಾಡಿಸ್ಕೊಂಡು ನಾನು ಕಟ್ಟಿಂಗ್ ಮಾಡಿಸ್ಕೊಂಡು
ಯಾವತ್ತ
ನೆಕ್ಸ್ಟ್ ನಮ್ಮ ಸಾನ್ವಿನ್ ಕರ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ಬೇಕು.
ಧರ್ಮಸ್ಥಳಕ್ಕೆ ಹೋಗೋ ಪ್ಲ್ಯಾನ್ ಐತಿ. ಈಕಿದು ಜೋಳಕ್ಕೆ ಏನೇನು ಆಗುತ್ತೆ ಗೊತ್ತಿಲ್ಲ. ದಿನ ಇಂಥ ದಿನ ಅಂತ ಫಿಕ್ಸ್ ಮಾಡಿಲ್ಲ. ನಮ್ಮ ದೊಡ್ಡವ್ರನ್ನ ಕೇಳ್ಬಿಟ್ಟು ನಮ್ಮವನ ಇಂಥ ದಿನ ಅಂತ ಫಿಕ್ಸ್ ಆದ್ರೆ ನೀವು ಪಕ್ಕ ಅಪ್ಡೇಟ್ ಮಾಡ್ತೀವಿ ಯಾವಾಗ ಹೋಗ್ತೀವಿ ಅಂತ.
ಮಾತು
ಲಾಗ್ ಮಾಡೋಣ ಅದನ್ನು. ಬರ್ರಿ, ಇವಾಗ ಸದ್ಯಕ್ಕೆ ಕಟಿಂಗ್ ಶಾಪಿಗೆ ಹೊಂಟೀವಿ ಇಬ್ಬರು. ಆಕಿ ಪಾರ್ಲರ್ಗೆ ಹೋತಾಳ, ನಾವು ಸ್ವಲ್ಪ ಸೇವಿಂಗ್ ಮಾಡಿಸ್ಕೋಬೇಕು, ಸ್ವಲ್ಪ ಕಟಿಂಗ್ ಮಾಡಿಸ್ಬೇಕು. ಬರ್ರಿ.
ಹೋಗಿ ಸಿಗಂ ಬರ್ರಿ ಗಾಯ್ಸ್.
ನೋಡಿ, ಇಲ್ಲೆಲ್ಲ ಮನ್ಯಾಗ ಮಾಡ್ತಾರಂತ ಹೊಂಟಾಳ ಮಮ್ತ. ಇವಾಗ ಮಾಡ್ಸ್ಕೊಂಡ್ ಬರ್ತಾಳೆ ಇವಾಗ. ಸದ್ಯಕ್ಕೆ ನಾನು ನಮ್ಮ ಸಾನ್ವಿ ಹೋಗಂ ಬರ್ರಿ. ರೀ, ನಾ ಸೇವಿಂಗ್ ಮಾಡ್ಸಕ್ಕೆ ಬಂದೀನಿ. ಸಾನ್ವಿ ಮಕ್ಕಂದಲ್ಲ, ನಾ ಸೇವಿಂಗ್ ಮಾಡಿಸ್ಬೇಕು. Let's go guys. ನೋಡ್ರಿ, ಮಮ್ತ ಸಾನ್ವಿ ಅಳಾಕತ್ತಿದ್ಲು ಇಷ್ಟೊತ್ತು.
इसलिए मैंने आपसे बोला, आप मुझसे मालूम करेंगे तो मैं आपको वही बताऊंगा कि इतना रुपये हुआ।
ಇವಾಗ
इससे पहले भी आप इतने ही देते हैं।
ಇವಾಗ ಸುಮ್ಮನೆ ಹೇಳಕ್ಕೆ ಇಷ್ಟೊತ್ತು ಅಳಾಕತ್ತಿದ್ಲು.
ಸಾನ್ವಿನ ಕಟಿಂಗ್ ಮಾಡ್ಸದ್ ನೀ ಹೆಂಗಳಾಕತ್ತಿದ್ ಮಮ್ಮಿ? ಹೇ ಬಂಗಾರ, ಹೆಂಗಳಾಕತ್ತಿದ್ದೆ? ಹಂಗಳಾಕತ್ತಿದ್ದೇನ? ಹಾ, ಏ ಬುಡ್ ಸಾನ್ವಿ. ಗೈಸ್, ನಾನು ಕಟಿಂಗ್ ಮಾಡಿಸ್ತಾ ಇದ್ದೀನಿ. ಒಟ್ಟ ಸುಮ್ಮನೆ ಇರೋವಳ್ಳ. ಅವ್ರು ಏನೋ ಮಾಡಕತ್ತಾರ ಬಿಡಪ್ಪ ಅನ್ಕೊಂಬಿಟ್ಟಾಳ. ನನಗೆ ಅರ್ಸಕತ್ ಬಿಟ್ಟಾಳ. ನಾನು ನೋಡಿ ನೋಡಿ ಅರ್ಸಕತ್ತಾಳ. ಅವ್ರು ಏನೋ ಮಾಡಕತ್ತಾರ ಅನ್ಕೊಂಬಿಟ್ಟಾಳ. ನೋಡಿ ನೋಡಿ ಅರ್ಸಕತ್ತಾಳ. ಇನ್ನು ಮಮತಾ ಬಂದಿಲ್ಲ, ಇಲ್ಲೇ ಕಾಯಕತ್ತೀವಿ. ನಾವೆಲ್ಲ ಮಾಡ್ಸಿ ಬಂದಿ, ನಿಮ್ಮ ಒಂದು ದಿನ ಮುಗಿಯೋತ್ಲೆ ಮಮ್ಮಿ. ನನ್ನ ಮಗಳು ನನಗೇನೋ ಮಾಡಕತ್ತಾರ ಅಂತಂದು ಅಷ್ಟೊಂದು ಅರ್ಸಕತ್ ಬಿಟ್ಟಾಳ ಆಕಿ. ಅಲ್ಲೇ ನೋಡ್ತಿ, ಆ ಬ್ಯಾಗ್ ತೆಗಿಯಕ್ ಹೊಂಟಲ್ರಿ ಬ್ಯಾಗ್. ನಿಂದನ ಗಾಡಿ? ಏ ಬಂಗಾರಿಗ ಡ್ರ ನಿಂದನ? ನಗತಾಳ. ಐಬ್ರ ಅಷ್ಟ ಮಾಡಿಸಿದೇನಾ? ಏರ್ ಕಟ್ ಮಾಡಿಸಿದೆ?
ಹಾಂ.
ಹಾಂ, ಎಲ್ಲಿ?
ಆ ಟೈಟ್ ಮಾಡಿಸ್ಲಾಕ ಹಿಂದಗಡೆಗೆ ತಲೆ ತಕೊಂಬರ್ಬೇಕು.
ತಲೆ ತೊಳ್ಕೊಂಬರ್ಬೇಕಂತ.
ಅವಾಗ ಮಿಷಿನ್ ಹಿಡಿತಾವ.
ಬಾ.
ನೋಡಿ.
ಬರ್ರಿ, ಇವಾಗ ಹೋಗಿ ಮೈಗೆ ತೊಕೋಬೇಕು. ಬರ್ರಿ. ಈ ಸಾನ್ವಿ ಅಳಕತ್ ಬಿಟ್ಟಿದ್ಲ ನೋಡ್ರಿ. ಈಗ ಇಲ್ಲಿ ಎದ್ ನಿಂತ ಏನ್ ಮಾಡಕತ್ತ? Let's go guys.
ಯಾಕ್ರಿ?
ಬರ್ರಿ, ಹೊರ ಮನೆಗೆ ಬಂದು ಮೈಗೆ ತಕೊಂಡು ಮತ್ತೆ ಹೊರಗೆ ಹೊಂಟಿವಿ. ಸ್ವಲ್ಪ ಚಿಕನ್ ಅಂಗಡಿಯಾಗ ಒಂದು ರೀಲ್ ಶೂಟ್ ಮಾಡ್ಕೋಬೇಕು. ಚಿಕನ್ ಅಂಗಡಿ ಹೊಂಟಿವಿ. ಏನೇನು ಆತು ನೋಡೋಣ ಬರ್ರಿ, ಅದೆಲ್ಲ ತೋರಿಸ್ತೀನಿ. ಚಿಕನ್ ಅಂಗಡಿಗೆ ಹೊಂಟಿವಿ ಸದ್ಯಕ್ಕೆ. ನೋಡ್ರಿ ನಮ್ಮ ಸಾನು, ನಾನು ರೆಡಿಯಾಗಿ, ಸಾನು ರೆಡಿ ಆಗ್ಯಾಳ, ಮಮತನು ರೆಡಿ ಆಗ್ಯಾಳ. ಬರ್ರಿ, ಚಿಕನ್ ಅಂಗಡಿಗೆ ಹೋಗ್ರಿ ಸೀದಾ. ಗೈಸ್, ಎಕ್ಕ ಮೂವಿ ಬಂದೀವಿ. ಅದು ನಿನ್ನೆ ಮಿಸ್ ಆತು, ಇವತ್ತು ಹೊಂಟಿವಿ. ಬರ್ರಿ, ಆರು ಜನ ಹೊಂಟಿವಿ. ಹೋಗ್ ಬರ್ರಿ, ಹೆಂಗೈತೆ ಹೆಂಗಿಲ್ಲ ನೋಡ್ಕೊಂಬರೋಣ. ಗೈಸ್, ಬಂದೀವಿ. ಫಸ್ಟ್ ನಾವೇ ಎಂಟ್ರಿ ಆಗಿವಿ. ನೋಡ್ರಿ, ಸೀಟ್ ಖಾಲಿ ಅದು.
Seat number.
Seat number ಅಲ್ಲಿ ಹಾಕಿರ್ತಾರೆ ನೋಡಿ. ಬರ್ರಿ, ಫಸ್ಟ್ ನಾವೇ ಎಂಟ್ರಿ ಆಗಿವಿ ಸದ್ಯಕ್ಕೆ. ಏನೋ ಸ್ಟಾರ್ಟೇ ಆಗಿಲ್ಲ ಅದು.
ಹ್ಞೂ.
ಏನು?
ಎಷ್ಟು ಒಂದು ಪಾಪ ಹೊಡೆದಲ್ಲಿ ಬಂದೇ ಇಲ್ಲ ಒಟ್ಟ ನೀನಲ್ಲ. ಎಷ್ಟು ದಿನ ಆತ ಹೇಳ?
ಆಯ್ತು, ಒಂದು ವರ್ಷ.
ಒಂದು ವರ್ಷ. ಒಂದು ವರ್ಷದಿಂದ ನಾನಂತೂ ಹೋಗೀನಿ. ಪುಷ್ಪ, KD movie ಅದಕ್ಕೆ ಹೋಗೀನಿ. ಇವ್ರು ಹೋಗಿಲ್ಲ. ಫಸ್ಟ್ ಟೈಮ್ ಹೊಂಟದ. ನಾವು ಇಲ್ಲಿಂದ ಬಂದ್ವಿ ಗಾಯ್ಸ್. ಮತ್ತೆ ನೋಡ್ರಿ, ಎಷ್ಟೊಂದು ಜನ ಬಂದ್ಬಿಟ್ರು. ಜಸ್ಟ್ ಇವಾಗ ಬಿಟ್ಟೈತಿ ಒಳಗ. ನಾವು ಈ ಕಡೆಯಿಂದ ಬಂದ್ವಿ. ಸಾನು, ಏಯ್, ನಮ್ಕಿಂತ ಆಕೆ ಭಾಳ ನೋಡಕ.
ಬಿಡ ಈಗ.
ಬರ್ರಿ ಗಾಯ್ಸ್, ನೋಡೋಣ ಹೆಂಗಿದೆ. ಎಸ್, ಮುಗಿದಿದೆ. ಇಂಟರ್ವ್ಯೂಲಿಗೆ ಬಿಟ್ಟಾರ. ಹೊರಗೆ ಹೋಗ್ಯಾರ. ಸಾನಿ ಮಕ್ಕ ಮುಟ್ಟೈತಿ ಪಾಪ ನನ್ನ ಬಂಗಾರ. ನೋಡ್ಬೇಕು ಇನ್ನ ವಾಶ್ರೂಮ್ ಹೋಗ್ಯಾಳ ಮಮತಾ. ಜನ ನೋಡ್ರಿ, ಎಷ್ಟು ಜನ ಅದಾರ. ನಗಬಾರ್ದ್ಲೇ, ಸಂದೇಶ ಕೊಡಕತ್ತಿ ಜನಕ್ಕೆ. ಕಮೆಂಟ್ ಹಾಕಿರ ಹಾಕ್ತಾರ ಒಬ್ಬೊಬ್ರು. ಥೋ.
ಯಾವಾಗ ಬರ್ಬೇಕು ಹೇಳ ಬಳೆ ಐಕ ಟೈಮ್ಗೆ.
ಬಳೆ ಹಾಕಿ ಅಂತಿರ್ತ ನಾನು ಅವಾಗ.
ನಗು ಬರಕತ್ತಿತ್ತು ನೀನು.
ನಗಬಾರ್ದು ಮತ್ತು ನಾವು ನಕ್ಕರಿ ಅಂದ್ರೆ ಹೆಂಗೆ? ಬಾಲೆ ಬಾಲೆ
ಅಲ್ಲ.
ಲೇ, ಬಂದನ ಲೇ ಮಮತಾ, ನಾವು ಒಂದು ಸಂದೇಶ ಕೊಡಕತ್ತೀವಿ.
ಸರಿ ಸರಿ.
ಅಲ್ಲಿ ಸಾನ್ವಿ ಎದ್ಲು ನೋಡು.
ಮಾಡು, ಪಟ್ಟನೆ ಮಾಡು.
ನೀನು ಮಾಡೋದು ಬಳಿತಾ ಅಂತಿರ್ತೀನಿ ಬಾ.
ಏನು ಮಾಡಕೊಂತೀರಿ ನೀನು?
ಏನು ಮಾಡಕತ್ತೀನಿ?
ಮತ್ತಿದೇನು ಬಳೆ ಎಲ್ಲ ಹಾಕೊಂತೀರ?
ಸಾನ್ವಿ ಎದ್ಲ ನೋಡು.
ನೋಡ್ರಿ ಈಗ.
ನಿಮ್ಮಪ್ಪ ಎಂಥ ಸಂದೇಶ ಕೊಡಕತ್ತಾನ ಗೊತ್ತೈತೆ?
ಈ ಥರ ಹಾಕ್ಯಂದು ಹೆಣ್ಮಕ್ಳು ಹಾಕ್ಯನಲ್ಲ, ಹೊರಗಡೆ ಎಲ್ಲೇನು ಹೋಗ್ಬೇಕಂದ್ರೆ ಎಷ್ಟು ಭಾರ ಆಗುತ್ತಲ್ಲ ಹೆಣ್ಮಕ್ಳಿಗೆ ಅಂತ ಒಂದು ಸಂದೇಶ ಕೊಡೋಕಂತ ನಾನು ಒಂದು ರೀಲ್ ಮಾಡಾಕತ್ತೀನಿ. ಆ ರೀಲಿನ ಕಮೆಂಟ್ ಏನೇನು ಹಾಕ್ತಾರಂತ ನನಗಂತೂ ಗೊತ್ತಿಲ್ಲ. ಈ ಥರ ಮಾಡಬೇಡಿ ಅಂತಂದು ನಾನು ಹೆಣ್ಮಕ್ಳಿಗೆ ಒಂದು ಸಂದೇಶ ಕೊಡಕತ್ತೀನಿ ಅಷ್ಟೆ. ಏನು ನನ್ನ ತಲೆಗೆ ಬಂದಿರೋದು ನಾನು ಹೇಳಾಕತ್ತೀನಿ, ಏನೇನಂತ ಗೊತ್ತಿಲ್ಲ. ಬರ್ರಿ, ಇದನ್ನ ಕಂಟಿನ್ಯೂ ಮಾಡ್ಬೇಕಂದ್ರೆ ಸಾನ್ವಿ ಎದ್ದುಬಿಟ್ಟಾಳ.
ತೆಗೆದು ಹೋಗಟಪ್ಪ ಫಸ್ಟ್.
ಬಾ ಪಟ್ನ. ಕರೆಸ್ಟ್ ಇರ್ಬೇಕಲೇ, ಇವಾಗ ಇದೈತಿಲ್ಲ.
ಮುಗ್ದಿಲ್ಲ ಶರ್ಟ್ ಅದು.
ಶೂಟಲ್ಲಿ ಮುಗಿತೈತಿ ನೀನು ಒಂದು ಸ್ವಲ್ಪ ಅದೊಂದು ಲಾಸ್ಟ್ ಏನಿದೆ.
ಒಂದು.
ಇವು ಎದಕ್ಕ?
ತಡಕು ಎದಕ್ಕೆ?
ಎದಕ್ಕೆ ನಾ ಕರೆಸ್ಟ್ ಹೊಡೆಯತ್ತೆ ನಗುತ್ತಿ?
ಆಯ್ತು ಹೇಳು, ಒಯ್ಕ ಬಿಡು ಪೋರ್ ಎದ್ದತಂದ್ರೆ ನಾನು ಬರೋದೇ ಇಲ್ಲ ನೋಡ್ರಿ ಹೇಳಕತ್ತಿ.
ನಮಗೆ ತಲೆ ಊಟ ಮಾಡ್ಬಿಡು. ಅಲ್ಲ, ಮತ್ತೆ ಡೈಲಾಗ್ ಹೇಳೋಣ.
ಒಯ್ಕಂತ ಸರಿ, ಈಗ ಎಬ್ಬುಸ ಕರೆಯತ್ತೀನಿ.
ಅಲ್ಲ, ನೀನು ನಗತ್ನಾಗ.
ನಾನು ಮಾಡ್ರಿ ಕೇಳಪ್ಪಿ ನಾನು.
ನೀನು ನಗತ್.
ನಾನು ಎಬ್ಬಸ್ಬೇಕು ಈ ಪೋರಿ, ಸುಮ್ಮನೆ ಇದ್ದು ಬಿಡು ನಮಗೆ ತಲೆ.
ಮುಂಚೆ ನಿಂತ ಪಟ್ನ.
ನಾನು ಮಾಡಲ್ಲ ಅಷ್ಟೇ.
ಟೈಮ್ ಆಗೈತಿ.
ಹ್ಞೂ, ಮಾಡ್ಕೆ.
ಬಾಯ್ ಲೇ, ನೀ ಮಾಡತ್ತೆ ನನಗೆ ಸಿಟ್ಟು ಬರ್ಬಾರ್ದು, ನಾ ಮಾಡಿದ್ರೆ ನಿನಗೆ ಸಿಟ್ಟು ಬಂದ್ಬಿಡುತ್ತಲ್ಲ.
ಹ್ಞೂ, ಹೌದು ಮತ್ತೆ.
ಅಲ್ಲ, ಅಷ್ಟು ಹುಷಾರಿರ್ಬೇಕು ಹೇಳೇನು?
ನೀನು ಎಷ್ಟು ಹುಷಾರಿದ್ಯಾ ಹೇಳು.
ಸರಿಪಾ, ನಿಂದ್ರೆ ಟಕ್ಕ ಬಾ.
ಮತ್ತು ನಾನು ಸುಮ್ಮನೆ ಮಾಡೋ ಟೈಮಾಗ ಮಾಡೋಕೆ ಇಸ್ಕೊಂಡು.
ನಾ ಡೈಲಾಗ್ ಹೊಡೆಯತ್ತೆ, ನೀನು ಯಾಕೆ ನಗಬೇಕು ಹೇಳು?
ಹ್ಞೂ, ಆಯ್ತು ಹೊಡಿ. ರೀ, ಏನು ಮಾಡಕತ್ತಿ? ಬಳಿ ಎದಕ್ಕೆ ಹಾಕಂತೀರಿ?
ನೀವು ಹೆಣ್ಮಕ್ಳು ಬಳೆ ವೇಲ್ ಹಾಕ್ಯನದು ಬಿಟ್ಟು ನೀವು ಗಂಡಸರಾಗಿರಿ, ನಾವು ಹೆಂಗಸರಾಗಿವಿ. ಲೇ, ಇದು ಎಷ್ಟೈತ್ಲೆ ಭಾರ ಇದು? ಹಾಂ, ಎಷ್ಟೈತೆ ಹೇಳಿ ಭಾರ ಇದು? ಇದು ಅಷ್ಟು ಭಾರ ಆತ್ತ? ಇವನು ನಿಮಗೆ ಮೈ ಮೇಲೆ ಅಷ್ಟು ಭಾರ ಆಕತ್ತೇವಂದ್ರೆ ಅಪ್ಡೇಟ್ ಆಗ್ಬೇಕು, ಇಲ್ಲಂತಲ್ಲ. ನಮ್ಮ ಸಂಸ್ಕೃತಿ ಮರೆಷ್ಟು ಅಪ್ಡೇಟ್ ಆಗ್ಬಾರ್ದು. ಗೈಸ್, ಇನ್ನೊಂದು ನಿಮ್ಗೆ ಏನು ಹೇಳ್ಬೇಕಂತಂದ್ರೆ, ನಾನು ನಂದು Khiladi Jodi ಎಂಬುದು ಯೂಟ್ಯೂಬ್ ಚಾನಲ್ ಮತ್ತೆ ಸಿಕ್ಕಿದೆ. ಫಸ್ಟೆಲ್ಲ ಹೆಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ಇವಾಗ ಹಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ಲಾಗಲ್ಲಿ. ಬಾಯ್.